loveli movie ನಿಜವಾಗ್ಲೂ ಲವ್ಲಿ ಆಗಿದೆ. ಈ ಸಿನಿಮಾ ನೋಡ್ಕೊಂಡ್ ಬಂದ್ಮೇಲೆ ಈ ಸಿನಿಮಾ ಬಗ್ಗೆ ಒಂದು ಲೈನ್ ಹೇಳ್ತೀನಿ. ಒಬ್ಬ ಕನ್ನಡ ಸಿನಿ ಪ್ರೇಕ್ಷಕನಾಗಿ ಅದ್ಭುತವಾಗಿದೆ ವಸಿಷ್ಠರ ನಟನೆ, ಅತ್ಯದ್ಭುತವಾಗಿದೆ ಸಿನಿಮಾದಲ್ಲಿ ಬರೋ ಎಲ್ಲ ಘಟನೆ.
ಸೂಪರ್.
ಈ ಚಿತ್ರದ ಹೆಸರು ಲವ್ಲಿ, ಈ ಚಿತ್ರದ ಹೆಸರು ಲವ್ಲಿ. ಇಲ್ಲಿ ಯಾರನ್ನಾರು ಕೇಳ್ರಿ, ಎಲ್ಲರೂ ಮಾತಾಡ್ತಾರೆ ಪಾಸಿಟಿವ್ಲಿ.
ಮಾತಾಡಿ ಮಾತಾಡಿ.
ಕೇಳ್ತಿದ್ರೆ ಈ ಸಿನಿಮಾ ಹಾಡು, ಕೇಳ್ತಿದ್ರೆ ಈ ಸಿನಿಮಾ ಹಾಡು, ತಿಂದಂತಾಗುತ್ತೆ ನಾಗಮಂಗ್ಳೂರ್ ನಾಟಿ ಮರಿ ಪಾಡು.
ನಮ್ ಸಕ್ಕತ್ತಾಗೈತೆ ನೋಡಕಂದ್ರೆ ಲವ್ಲಿ ನೋಡ್ಬೇಕು, ನೋಡಕ್ ನೋಡ್ಬೇಕು.
ನಮಗೆ ಹೆಸರೆಲ್ಲ ಹೇಳಕ್ ಬರಲ್ಲ, ಹಳ್ಳಿದು ಸ್ವಲ್ಪ ಬೇಲೂರು ನಮ್ದು. ದೇವಸ್ಥಾನಕ್ಕೆ ಅಂತ ಬಂದಿದ್ವು ಅಲ್ಲಿ, ಹಂಗಾಗಿ ನೋಡಿ ಹಿಂಗೆ ಬಂದು ಫಿಲಮಿಗೆ. ನಾವ್ ಯಾವಾಗ್ಲೂ ಫಿಲಮಿಗೆ ಬಂದಿತ್ತಿಲ್ಲ ಬೆಂಗಳೂರಿಗೆ, ದೇವಸ್ಥಾನಕ್ಕೆ ಅಂತ ಬಂದರೆ ಹಿಂಗೆ ಈಗ ಬಂದಿದ್ದು.
ಇಲ್ಲ, ಖುಷಿ ಆಯಿತು. ನಾನು ಮೊದಲೇ ಪಾತ್ರ ಒಪ್ಕೊಳ್ಳೋವಾಗ್ಲೇ ನಾನು ಏನಾದ್ರು ಇಂಪಾರ್ಟೆನ್ಸ್ ಇದೆಯಾ, ಯಾಕಂದ್ರೆ ವಂಶಿಕಾ ಶೋ ಮಾಡಿ ರಿಜಿಸ್ಟರ್ ಆಗಿರೋ ಒಂದು ಮಗು ಸಪ್ರೇಟಾಗಿ ನೋಡೋಣ, ನನ್ನ ಮಗಳು ಅಂತಲ್ಲ, ರಿಜಿಸ್ಟರ್ ಆಗಿರೋ ಮಗುಗೆ ರಿಜಿಸ್ಟರ್ ಆಗಿರೋ ಪಾತ್ರ ಕೊಡಿ ಸರ್ ಅಂತ ಹೇಳಿದ್ದೆ. ಹಾಗಾಗಿ ಅವರು ಒಳ್ಳೆ ಎರಡು ಸೀನ್ ಅಂತ ಅವಳು ತುಂಬ ಹೈಲೈಟ್ ಆಗೋ ಥರ ಇದೆ. ಅದು ನೋಡಿದಾಗ ನನಗೂ ಅನ್ನಿಸ್ತು. ನಾನು ಆ್ಯಕ್ಚುಲಿ ಡಬ್ಬಿಂಗು ಹೋಗಿರಲಿಲ್ಲ, ನಾನು ನೋಡಿರಲಿಲ್ಲ ನಾನು ಯಾವ ಸೀನ್ಸ್ ಅದು, ನಾನು ಡೈರೆಕ್ಟ್ ನೋಡ್ತೀನಿ ಅಂದೆ. ಅದಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದು ನಾನು.
ಓಕೆ, ಎಲ್ಲರೂ ತುಂಬಾ ಎಮೋಷನಲ್ ಆದ್ರಂತೆ ಥಿಯೇಟರ್ ಒಳಗಡೆ.
ನಾನು ಅದೇ, ನಾನು ಅಲ್ಲೂ ಅದೇ ಹೇಳಿದೆ, ಇಲ್ಲೂ ಆಗ್ಲೇ ಅದೇ ಹೇಳ್ತೀನಿ. ಒಂದು ಆ್ಯಕ್ಷನ್ ಆ್ಯಂಡ್ ಸೆಂಟಿಮೆಂಟ್ನ ಬ್ಲೆಂಡ್ ಮಾಡಿದ್ದಾರೆ ಡೈರೆಕ್ಟ್ರು. Very rare combination. ನಿಮ್ಗೆ ಥ್ರೂಔಟ್ ಆ್ಯಕ್ಷನ್ ಸಿನಿಮಾ ಹ್ಯಾಂಡಲ್ ಮಾಡ್ಬೋದು, ಇಲ್ಲ ಎಮೋಷನ್ ಸಿನಿಮಾ ಮಾಡ್ಬೋದು. ಆ ಎಮೋಷನ್ಸ್ ನಿಮಗೆ ಒಂದು ಕಡೆ ಆ್ಯಕ್ಷನ್ನು ಮುಗೀತಾನೆ ಬರೀ ಸೆಂಟಿಮೆಂಟ್ ಅನ್ಕೋತೀವಿ, ನೋಡ್ರೆ ಆ್ಯಕ್ಷನ್ ಬರುತ್ತೆ. ಸೊ ಅದರ ಬ್ಲೆಂಡ್ ಚೆನ್ನಾಗಿ ಮಾಡಿದ್ದಾರೆ. ಹೇಳಿ ಸಿ, ನಿಮಗೆ ಒಂದು ಫೀಲ್ ಇವಾಗ ಲೇಡೀಸ್ ಕಣ್ಣಲ್ಲಿ ನೀರು ನೋಡ್ರೆ ಗೊತ್ತಾಗುತ್ತೆ ನಿಮಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ವರ್ಕ್ ಆಗಿದೆ ಅಲ್ಲ ಅಂತ. ಅದು ನಿಮಗೆ ಮನ ಮಿಡಿಯೋ ಅಂತ ಮ್ಯೂಸಿಕ್ ಅಂತ ಅದಕ್ಕೆ ಹೇಳೋದು. ಚೆನ್ನಾಗಿದೆ ಬಸ್ ಎಲ್ಲ ಚೆನ್ನಾಗಿದೆ.
ಆಡಿಯನ್ಸ್ ನೋಡಿ ಫುಲ್ ಥ್ರಿಲ್ ಆಗಿದ್ದೀನಿ. ಸಿನಿಮಾ ಹೇಗಿದೆ ಅಂತ ನೀವುಗಳು ಹೇಳಬೇಕು. ಯಾಕೆಂದರೆ ಹೆತ್ತವ್ರಿಗೆ ಹೆಗ್ಣ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ನಮ್ಮ ಸಿನಿಮಾ ನಮ್ಗೆ ತುಂಬ ಖುಷಿ ಕೊಟ್ಟಿರುತ್ತೆ, ಇಷ್ಟ ಆಗಿರುತ್ತೆ. ಅದಕ್ಕೆ ನೀವು ಮೀಡಿಯಾದವರು ಮತ್ತು ನಮ್ಮ ಪಬ್ಲಿಕ್ ಅವರು ಏನೇ ರಿಯಾಕ್ಷನ್ ಕೊಡ್ತಾರೆ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಪಬ್ಲಿಕ್ ಜೊತೆ ನೋಡಿ ನನಗೆ ಭಾಳ ಥ್ರಿಲ್ ಆಗಿದೆ. ಪ್ರತಿಯೊಂದು ಸೀನ್ಗೂ ಕೂಡ ಎಂಜಾಯ್ ಮಾಡಿದ್ದೀನಿ.
ಓಕೆ, ನೀವು ಕಟ್ಟಿರೋ ಮನೆ ನೋಡಿದಾಗ ಎಲ್ಲರೂ ರಿಯಾಕ್ಷನ್ ಹೇಗಿತ್ತು?
ಎಲ್ರಿಗೂ ಆ ಥರ ಮನೆ ಬೇಕು ಅಂತ ಹೇಳ್ತಿದ್ದಾರೆ. ಬನ್ನಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ದಯವಿಟ್ಟು ಆ ಥರ ಮನೆ ಬೇಕಾದ್ರೆ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಿ. Thank you.
ಒಂದ್ 5-6 ಕೋಟಿ ಇಟ್ಕೊಂಡು ಕಾಂಟ್ಯಾಕ್ಟ್ ಮಾಡಿ ಅಲ್ಲ?
ಹಾಂ, ದಯವಿಟ್ಟು ಬಜೆಟ್ ಇಟ್ಕೊಂಡು ಕಾಂಟ್ಯಾಕ್ಟ್ ಮಾಡಿ. Thank you.
But ನನ್ನ ಪಾತ್ರ ನಾನು ನೋಡೋಕ್ಕೆ ನನಗೆ ಭಯ ಆಗ್ತಾ ಇದೆ. ಪಕ್ಕದಲ್ಲಿ ಹೆಣ್ಮಕ್ಳು ಕೂತ್ಬಿಟ್ರೆ ಎದ್ದಿಗಿದ್ದಿ ಓಡ್ಬಿಡ್ತಾರೆ ಅಂತ ಭಯ ಆಗ್ತಾ ಇದೆ. ಬೇರೆ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದೀನಿ ಸ್ವಲ್ಪ. ಬಟ್ ನಮ್ಮ ಡೈರೆಕ್ಟ್ರಿಗೆ ತುಂಬ thanks ಹೇಳಬೇಕು. ಆ್ಯಕ್ಚುಲಿ ಇದು ಮಫ್ತಿಯಿಂದ ಕನೆಕ್ಟ್ ಆಗಿರೋದು ಅವರು ನಾವು. ಅಂದರೆ ಬಿಗಿನಿಂಗು ಪ್ರೊಡ್ಯೂಸರ್ ಸಿಕ್ಕಿರಲಿಲ್ಲ ಆ ಟೈಮಲ್ಲಿ ಪ್ಲ್ಯಾನ್ ಇತ್ತು ಇದು, ಅಂದರೆ ಈ ಪಾತ್ರ ನೀವೇ ಮಾಡಬೇಕು ಅಂತ. ಬಟ್ ಇದು ಹಿಂದಿನ ಕತೆ ತುಂಬ ಚೆನ್ನಾಗಿದೆ. ಆಮೇಲೆ ನಾನು KGF ದಿಲವರ ಪಾತ್ರ ಮಾಡಿದ್ದೆ ಪಾರ್ಟ್ 1ಅಲ್ಲಿ. ಅದು ವೆಯ್ಟ್ ಲಾಸ್ ಮಾಡಿ ಒಂದು 89 kg ಇದೆ, 67 kg ಬಂದಿದ್ದೀನಿ. ಅಂದರೆ HIV character ಅಂತ. ಒಂದು ವರ್ಷ ಅನ್ನ ತಿಂದೆ, ಡೈರೆಕ್ಟ್ರು ಹೇಳ್ ಮಾತು ಕೇಳ್ಕೊಂಡು ಈ ಪಾತ್ರನ. ಬಟ್ ತುಂಬ ಈ ಪಾತ್ರಕ್ಕೆ ಜೀವ ಅಂದರೆ ಅವ್ರ ಜೀವ ತುಂಬಿದರು, ಅದಕ್ಕೆ ನಾನು ಪಾತ್ರ ಮಾಡಿದ್ದೀನಿ ಅಷ್ಟೇ. ಬಟ್ ನನಗೆ ನಿಜ ಖುಷಿ ಆಯಿತು ಇದ್ರ ಮೇಲೆ ನೋಡಿ. ಆಮೇಲೆ ನಮ್ಮ ಪ್ರತಾಪ್ ಸಾರು ಅಂದರೆ ಆ ಸೆಟ್ಟಲ್ಲಿ ಅಂದರೆ ಸಾರು ಹಿಂಗೆ ಮಾಡಿದ್ರೆ ಹಿಂಗೆ ಚೆನ್ನಾಗಿರುತ್ತೆ ಅಂತ ತುಂಬ ಸಪೋರ್ಟ್ ಮಾಡಿದರು. ಬಟ್ ಅವ್ರ ಕೆಲಸ ಇಲ್ಲದೆ ನಮ್ಮ ಕೆಲಸಕ್ಕೂ ಕೆಲಸ ಕೊಟ್ಟಿದ್ರು. ಬಟ್ ಎಕ್ಸ್ಟ್ರಾರ್ಡಿನರಿ ಎಲ್ಲ ಟೀಮು ಅಂದರೆ ಎಂಟೈರ್ ನಮ್ಮ ಪ್ರೊಡ್ಯೂಸರಿಂದ ಹಿಡಿದು ನಮ್ಮ ರವಿ ಸಾರು, ಬಾಲು ಸಾರು, ಇಡೀ ಎಂಟೈರ್ ಟೀಮು ತುಂಬ. ಆಮೇಲೆ ನಮ್ಮ Ashwin bro camera work it's extraordinary. But family ನೋಡುವಂಥ ಸಿನಿಮಾ, ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡ್ಕೋಬೇಡಿ. ಹೆಂಡ್ತಿ, ಮಕ್ಕಳು, ಮೊಮ್ಮಕ್ಕಳು, ಅಜ್ಜ ಎಲ್ಲ ಬಂದು ಸಿನಿಮಾ ನೋಡ್ಬೋದು. ದಯವಿಟ್ಟು ಸಿನಿಮಾ ನೋಡಿ ಖಂಡಿತವಾಗಲೂ.
ತುಂಬಾ ಚೆನ್ನಾಗಿತ್ತು ಮೇಡಮ್, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ನಾವು ಕೊಟ್ಟಿರೋ ಔಟ್ಪುಟ್ಗೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ಫುಲ್ ಆಗಿ ಇದು ಮಾಡ್ತಿದ್ದಾರೆ, ಸೊ ಖುಷಿ ಆಗ್ತದೆ.
ನಿನ್ನೆ ಕ್ಯೂಬಲ್ಲಿ ನೋಡ್ಕೊಂಡ್ ಬಂದ್ವಿ. ಕ್ಯೂಬಲ್ಲಿ ನೋಡಿದ ಎಕ್ಸ್ಪೀರಿಯನ್ಸ್ಗೂ ಆಡಿಯನ್ಸ್ ಜೊತೆ ನೋಡಿರೋ ಎಕ್ಸ್ಪೀರಿಯನ್ಸ್ಗೂ ತುಂಬ ಡಿಫ್ರೆನ್ಸ್.
ಥಿಯೇಟರ್
ಸೊ ಅಲ್ಲಿ ನಾವಾಗ ನಾವು ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಬಟ್ ಇಲ್ಲಿ ಜನರ ಜೊತೆ ನೋಡಬೇಕಾದ್ರೆ, ಅವ್ರ ರೆಸ್ಪಾನ್ಸ್ ಜೊತೆ ನೋಡ್ಬೇಕಾದ್ರೆ ಇಷ್ಟೆಲ್ಲ ಎಫರ್ಟ್ಸ್ಗೆ ಇವತ್ತು ಫಲಿತ.
ಇವರು ಒಳ್ಳೊಳ್ಳೆ ಶಾರ್ಟ್ಸ್ ತೆಗೆದು ಸ್ಲೋ ಮೋಷನ್ ಅದು ಇದು ಎಲ್ಲ ನೀವು ಒಳ್ಳೆ ಎಡಿಟಿಂಗ್ ಮಾಡಿ ಜನನೆಲ್ಲ ಇವತ್ತು ಅಳಿಸ್ತಾ ಇದ್ದೀರಾ. ಸೊ ಏನ್ ಅನಿಸ್ತಾ ಇದೆ ಅದ್ರ ಬಗ್ಗೆ?
ಅದೇ ನಾನು ಒಂದೇ ಒಂದು ಮಾತು ಕೇಳಿದೆ ನಮ್ಮ ಹೀರೋ ಸರ್. ಸೊ ಏನನ್ನಿಸ್ತು ಸರ್ ಇವತ್ತು ನನ್ನ ಕಣ್ಣಲ್ಲಿ ಕಣ್ಣೀರು ನೋಡಿದ್ರೆ ಆಗ್ತಾ ಇಲ್ಲ ಅದು ಸಾಕು, ಅದು ಬಟ್ ಅದೊಂದರ ರೆಸ್ಪಾನ್ಸ್ ಇವತ್ತು ಪಬ್ಲಿಕ್ನ ರೆಸ್ಪಾನ್ಸ್ನ ನೀವು ಹೇಳ್ಬೇಕು ನಿಮ್ಮ ಕಡೆಯಿಂದ.
ಫುಲ್ ಸಪೋರ್ಟ್ ಬೇಕಾಗುತ್ತೆ, ಸಪೋರ್ಟ್ ಮಾಡಿ.
ನಮ್ಮ ಕಂಟೆಂಟ್ನ ಆದಷ್ಟು ಪಬ್ಲಿಕ್ ಒಪಿನಿಯನ್ನ ನೀವು ತಗೊಳ್ತಾರೆ.